ಏನೇ ಊರ್ ಬಿಡಾಡಿ ಮನೆ ಆಳಿ, ಎದಕ್ಕಿಲ್ಲಿ ನಿಂತಿ?
ಯಾವಾಗ ಹೇಳ್ತಿ ಲೌಡಿ ನೀನು? ಹಾ, ನನ್ಗ ನೇಹ ಬೇಸ್ ಹೇಳಕತ್ತಾನಿ, ಬೇಸಿದ್ರ ಬೇಸ್ ಮಾತಾಡ್ತೀನಿ. ತಿಕ್ಲು ಪಕ್ಲಾಗ್ ಮಾತಾಡಿ ಅಂದ್ರ ನಾನ್ ನಿನ್ಗಿಂತ ತಿಕ್ಲು ಪಕ್ಲಾಗ್ ಮಾತಾಡ್ತೀನಿ. ಮಕ್ ಮಕ್ ಕೂದ್ ಬಿಡ್ತೀನಿ, ಸುಮ್ ಕೂದ್ ಬಿಡು.
ಏನ್ ನಿಮ್ ಸಿಂಗರಿ ಅತ್ತೆ ಬಂದ್ಬಿಟ್ರಾಳೆ ಅಂತೇಳಿ ದಿಮಾಕೇನ? ನಿನ್ ಮಗಳು ಎಂತ ಕಳ್ಳಾಟ ಆಡ್ತಾಳೆ ಗೊತ್ತಾ?
ಏಯ್, ನನ್ ಮಗಳ ಬಗ್ಗೆ ಮಾತಾಡಿ ಅಂದ್ರ ಕಾಲೇ ಮರಿ ತಕೊಂಡ್ ಬಡ್ದು ಬಿಡ್ತೀನಿ ನೋಡು. ಬೇಸ್ ಹೇಳಕತ್ತಾನಿ, ಮುಚ್ಕೊಂಡ್ ಕುತ್ಕೊಂಡ್ಬಿಟ್ರೆ ಬಾಳ್ ಚಂದ ಇರ್ತಾವ.
ಬರಲ್ಲೇ ಬರಲ್ಲೇ, ಒಡಿ ಬರೇ ಒಡಿ ಬರೇ, ನೋಡ್ತೀನಿ ನೋಡ್ತೀನಿ, ಬರೇ ಬರೇ. ನಿನ್ ಮಗಳನ್ ಕರ್ದ್ ಕೇಳೆ ಕೇಳೆ ಕೇಳೆ, ಯಾರನ್ನ ಲವ್ ಮಾಡ್ತಾಳೆ ಲವ್ ಮಾಡ್ತಾಳೆ ಅಂತ.
ಮೆಂಟ್ರು ಕೊಡ್ತಾಳ ಹಾಡ ನೆಟ್ವಾಗಿ ಹೇಳು, ಇಲ್ಲ ಬೇಸಿ ಕನ್ನಡದಾಗ ಬೇಸ್ ಹೇಳು. ಅದನ್ ಬಿಟ್ಟು ಅದೇನ ಹಾಡು ಅದು ಎರಡು ಸೇರಿ ಹೇಳ್ತಿ? ಹಾ, ಹಾಡು ಹೇಳ್ಕೊಂಡಂಗ ಬೇಸ್ ಹೇಳ್ಬಿಡು, ಇಲ್ಲ ಕಪ್ ಕಪ್ಪ ಕೂದ್ ಬಿಡ್ತೀನಿ, ಬಾಳ್ ಚಂದ ಇರ್ತಾವ.
ನಿನ್ ಮಗಳು ರಾಜನ್ ಜೊತೆನ ಲವ್ ಮಾಡ್ತಾಳೆ, ಬೇಕಾದ್ರೆ ಕರ್ದ್ ಕೇಳು.
ಏ ಶಾಂತಿ ಶಾಂತಿ, ಬಾರೆ ಹೊರಕ. ಇದ್ಯಾಕಪ್ಪ ಇವತ್ ನಮ್ಮಮ್ಮ ಹಿಂಗ್ ಕೂಗ್ತಾವಳೆ? ಏನಮ್ಮ ಕೂಗ್ದಲ್ಲ? ಎಲ್ಲ ಹುಡಿ ಮುಂಡೆ, ನಿಂಗೇನೆ ಕಮ್ಮಿ ಮಾಡಿದಿ ನಾನು? ನಿಂಗೇನ್ ಕಮ್ಮಿ ಮಾಡಿದಿ? ರಾಜನ್ ಲವ್ ಮಾಡ್ತಿದ್ಯಂತಲ್ಲೇ ಆ ಸಿಂಗಾರಮ್ಮನ್ ಮಗನ ಎದಕ್ಕೆ? ನನ್ ಜೊತೆಗೆ ಹೇಳ್ದಂಗ ಸಾವುಕಾರ ಮನೆ ಬೇಕೇ ನಿಂಗೆ? ಎದರಿದ್ರದೋಳೆ ಕಪ್ ಕಪ್ಪಲ್ಲಿ ಗುದ್ ಬಿಡ್ತೀನಿ ನೋಡ್ ನಿನ್ಗ. ಹಾ, ರಾಜ ನನ್ ಕ್ಲಾಸ್ಮೇಟು, ಮಾತಾಡ್ತೀನಿ ಅಷ್ಟೇ. ನಾನೇ ಅವನೊಂದ್ ಲವ್ ಮಾಡ್ಲಿ? ಯಾವಳ ಲೌಡಿ ಹೇಳದ್ಲು ಅಂದ್ಬಿಟ್ಟು ನೀನ್ ನನ್ ಮೇಲೆ ಏನಕ್ಕೆ ಕೂಗಾಡ್ತೀಯ? ಬೇಕಾದ್ರೆ ಕೇಳಿ ನೋಡು ರಾಜನ್ನ, ನೀನೇನಾರ ನನ್ ಮಗಳನ್ ಲವ್ ಮಾಡ್ತಿದ್ಯಾ ಅಂತೇಳಿ. ಆ ಹುಡ್ಗನ್ ಮನ್ಸಾಗೂ ಹತ್ರ ಇಲ್ಲ, ನನ್ ಮನ್ಸಾಗೂ ಹತ್ರ ಇಲ್ಲ. ನೀನೇ ನಮ್ಮ ಮಕ್ಳ ಬಗ್ಗೆ ಈ ತರ ಮಾತಾಡ್ತೀಯಾ? ಕೇಳಿಸ್ಕೊಂಡೇನೆ? ಏ ಲೌಡಿ, ಕೇಳಿಸ್ಕೊಂಡ? ತಂದಿಡ್ತೀಯೇನೆ ನನ್ಗೂ ಮಗಳಿಗೂ? ನನ್ಗೂ ನನ್ ಮಗಳಿಗೂ ತಂದಿಡ್ತೀಯೇನೆ?
ಓಹೋ, ನಿನ್ ಮಗಳು ಹೇಳಿದ್ದೆಲ್ಲ ಸತ್ಯ ಆಗ್ಬಿಡುತ್ತಾ? ನೋಡು, ಸಿಂಗಾರಮ್ಮನ ಮನೆಗೆ ಸೊಸೆಯಾಗ ಹೋಗಕ ಪ್ಲಾನ್ ಹಾಕೊಳ ಕಣ ಇವಳು. ಶ್ರೀಮಂತ್ರ ಮನೆಗ ಹೆಂಗೆ ಅವನ್ ಥರನೇ ಎಲ್ಲ ರೊಕ್ಕ ರೊಕ್ಕ ದುಡಿಬೇಕು, ಮಾಡಬೇಕು, ಅವ್ರಿವ್ರನ್ನ ಇಟ್ಕೊಬೇಕು, ಬೇಸ್ ಲವ್ ಮಾಡಿ ಮದುವೆ ಆಗ್ಬೇಕು ಅಂತಿರೋದು.
ಹೌದಲ್ಲ, ನನ್ ಮಗಳೆಲ್ಲ ಅಂತ ಕೆಲಸ ಮಾಡ್ತಿರೋದು. ನಿನ್ಗೊಂದ್ ವಿಡಿಯೋ ತೋರಿಸ್ತೀನಿ ಇರೇ ರಾಣಿ.
ಏ ಏ, ಇದು ಇದು ಈ ವಿಡಿಯೋ, ಈ ವಿಡಿಯೋನಾ?
ಮಮ್ಮಿ ಮಮ್ಮಿ, ಅದೇನ್ ನಂಗೂ ತೋರ್ಸು ಮಮ್ಮಿ, ತೋರ್ಸು ಮಮ್ಮಿ. ಶಾಂತಿ ಅಮ್ಮ, ನೀನ್ ಇಂಥ ವಿಡಿಯೋ ಎಲ್ಲ ನೋಡ್ಬಾರ್ದು, ಹೋಗು ಹೋಗು ಒಳಕ ಹೋಗು. ನಿನ್ನ ಮೇಲೆ ಕರಿತೀನಿ, ಹೋಗು ಹೋಗು. ಹ್ಞೂ ಸರಿ ಕಣ್ ಮಮ್ಮಿ, ಆಯ್ತು. ಮಕ್ಕಳೇ ನೋಡ್ಕ ಹೆಂಗೈತೆ ವಿಡಿಯೋ, ಫುಲ್ ಪಿಕ್ಚರ್. ಆಹಾ, ಏನು ನೀನು ಅವನುವೆ ಸೇರ್ತಿರೋದು? ಯಪ್ಪ ಯಪ್ಪ ಯಪ್ಪ, ಪೂರ್ತಿ ವಿಡಿಯೋ ಲಿಂಕ್ ಐತಿ, ಕಳಿಸ್ಲಾ ಕಳಿಸ್ಲಾ? ನಿನ್ ಗಂಡಗ್ ತೋರಿಸ್ಲಾ? ನಿನ್ ಗಂಡ ಆಗೋನ್ಗೆ ತೋರಿಸ್ಲೇನೆ? ತೋರಿಸ್ಲಾ?
ಯವ್ವ ಯವ್ವ, ನಾನು ಕಂಟಿ ಸೇರಿರೋ ವಿಡಿಯೋ ಮಾಡ್ಕೊಂಡ್ಬಿಟ್ಟವಳೆ ಯಪ್ಪೋ. ಲಕ್ಷ್ಮಿ ಅಕ್ಕ, ಲಕ್ಷ್ಮಿ ಅಕ್ಕ, ನೀನು ಹೇಳ್ದಂಗೆ ಕೇಳ್ತೀನಿ ಕಣಕ್ಕ. ಅಕ್ಕ ಅಕ್ಕ, ಸುಮ್ಕ ಬಿಟ್ಟು ಬಿಡಕ್ಕ. ಅಕ್ಕ ಅಕ್ಕ, ನಿಂದ ಅಮ್ಮಯ್ಯ ಅಂತೀನಿ ಕಣಕ್ಕ, ಅದು ಯಾರಿಗೂ ತೋರಿಸ್ಬೇಡ ಕಣಕ್ಕ, ನನ್ನ ಜೀವನನೇ ಹಾಳಾಗ್ಬಿಡುತ್ತೆ, ಬೇಡ ಕಣಕ್ಕ.
ಡ್ಯಾನ್ಸ್ ಕರೆಂಗೆ, ಡ್ಯಾನ್ಸ್ ಕರೆಂಗೆ, ಡ್ಯಾನ್ಸ್ ಡ್ಯಾನ್ಸ್ ಡ್ಯಾನ್ಸ್. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಜೇನ ಕಣ್ಣೋಳೆ ನಿಮೀನ ಮೊಗದೋಳೆ ಸೊಬಗನಿ ತುಂಬಿದೆ, ಹಂಸನಗೆಯೋಳೆ ಎದೆಗೆ ಇಳಿದೋಳೆ ಜೀವ ಜಲ್ಲೆಂದಿದೆ. ನಂಗೆ ನೀನಂದ್ರೆ ಇಷ್ಟ ಇಲ್ಲ. ನನ್ ಮಕ್ಳು ಒಂದೊಂದಲ್ಲಣ್ಣ, ಒಂದೊಂದಲ್ಲ. ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಸೇಡಿಗೆ ಸೇಡು ಮಾಯವೋ. ನೇಹಾ ನೇಹಾ, ಚಲಗೆ ಚಲಗೆ, ಮಾತಾಡ್ ಮಾತಾಡೆ, ಬೇಟೆ ಬೇಟೆ ಮಾತಾಡು ಬೇಟೆ. ಅಲ್ಲಿ ಕಿರ್ಕೊಂಡು ಮಾತಾಡ್ತಿದ್ದೆ, ಮಾತಾಡೆ ಎಲ್ಲ ಹುಡಿ ಮಾತಾಡೆ. ಏಯ್ ಏಯ್, ನನ್ ಮಗಳ ಬಗ್ಗೆ ಏನೇ ಗೊತ್ತೈತೆ ನಿಂಗೆ? ಏನೇ ಗೊತ್ತೈತೆ? ನಾನು ಹಾಕಿದ್ಗೆರೆ ನನ್ನ ಮಗಳು ದಾಟಲ್ಲ ಕಣೆ. ನಾನು ಹಾಕಿದ್ಗೆರೆ ನನ್ನ ಮಗಳು ದಾಟಲ್ಲ. ನನ್ಗೂ ಗೊತ್ತು ಕಣೆ, ರಾಜನ ಅವಳು ಚೆನ್ನಾಗೋಳೆ ಅಂತೇಳಿ. ಸಾವುಕಾರರು ನನ್ ಜೊತೆಗೆ ಹೇಳವ್ರೆ ಮದುವೆ ಮಾಡ್ಕೊಡು ಅಂತೇಳಿ. ನಾನು ಸಿಂಗಾರಮ್ಮ ಸರಿ ಹೋಗಿ ಸಿಂಗಾರಮ್ಮನ ಬಾಯಿಲೆ ಬರ್ಲಿ ಅಂತೇಳಿ ನಾನ್ ಸುಮ್ನಿರೋದು. ಏನೇ ಅನ್ಕೊಂಡಿದ್ಯಾ ನನ್ ಮಗಳು ಅಂದ್ರೆ? ಹಾ, ನನ್ ಬುದ್ಧಿನ ನನ್ ಮಗಳು ಕಲ್ಸಿರೋದು ಕಣೆ. ನನ್ ಚಿಕ್ಕ ಮಗಳು ಬಿಡು, ಅವಳು ಒಂಥರ ನಿಮ್ಮ ಅತ್ತಿದ್ದಂಗ, ಅವಳೊಂಥರ ಬೆರ್ಕಿದ್ದಂಗ. ನಾನು ಅದೇ ಹೋಗಿತ್ತಿರ್ತೀನಿ ಅದಕ್ಕ ಒಂದನಂಗ. ಆದ್ರೆ ನನ್ ಶಾಂತಿ ಮಾತ್ರ ನನ್ ಮಗಳು, ಹಾ, ನನ್ನಂಗ ಅಪ್ರಂಜಿ ಕಣೆ, ಅಪ್ರಂಜಿ ಅದು. ಹೆಂಗೆ ಅನ್ಕೊಂಡೆ ನೀನು? ಹೆಂಗ್ ಅನ್ಕೊಂಡೆ ನೀನು? ಸಾವ್ಕಾರಪ್ಪ, ಈಗಲೂ ನಾನೇನಾರು ಹ್ಞೂ ಅಂದ್ರ ನನ್ ಮಗಳು ಮಾಡ್ಕೋ ರೆಡಿ ಆಗೋನೆ ಕಣೆ. ರಾಜ ನನ್ ಮಗಳನ್ನ ಲವ್ ಮಾಡಕತ್ತಾನೆ ಅಂತ ನನ್ಗೂ ಗೊತ್ತೈತಿ. ಆದ್ರೆ ನನ್ ಮಗಳು ನಮ್ಮ ಅಮ್ಮ ತೋರ್ಸಿದ್ ಹುಡುಗನ್ನೇ ಮದ್ವೆ ಆಗೋದು. ಇವಾಗ್ಲೂ ಅದೇ ಅನ್ಕೊಂಡ್ ಕೂತಿರೋದು ಕಣೆ ಅವಳು. ನಾನೇ ರಾಜಂಗ್ ಮದ್ವೆ ಮಾಡ್ಕೊಡ್ತೀನಿ, ಅದೇನ್ ಕಿತ್ಕೊಂಡ್ ಹಾರಕ್ಕಂತ ಯಾರಕ್ಕಳಲ್ಲೇ.
ಲಕ್ಷ್ಮಕ್ಕ ಲಕ್ಷ್ಮಕ್ಕ, ವಿಡಿಯೋ ಡಿಲೀಟ್ ಮಾಡ್ಬಿಡಕ್ಕ, ಮಾಡ್ಬಿಡಕ್ಕ.
ನಾನ್ ಯಾಕೆ ವಿಡಿಯೋ ಡಿಲೀಟ್ ಮಾಡ್ಲಿ? ಇದು ನನ್ನ ಒಬ್ಳ ಹತ್ರನೇ ಅಲ್ಲ, ನನ್ಗೆ ಯಾರ್ಯಾರು ಪರಿಚಯ ಅವ್ರೆ ಎಲ್ಲರ ಹತ್ರನೂ ಐತಿ. ನೀನೇನಾರು ಒಂಚೂರು ನನ್ಗೇನಾರು ಹೆಚ್ಚು ಕಮ್ಮಿ ಮಾಡಕ್ ನೋಡ್ಬೇಕಲ್ಲ ಮಗಳೇ, ನಿನ್ನ ಆಫ್ ಮಾಡ್ರೆ ಮಾಡೋದು.
ಲಕ್ಷ್ಮೀ ಅಕ್ಕ, ಲಕ್ಷ್ಮೀ ಅಕ್ಕ, ಹಂಗ್ ಮಾಡ್ಬೇಡ ಕಣಕ್ಕ. ನೀ ಕಾಲಿಗೆ ಬೀಳ್ತೀನಿ ಕಣಕ್ಕ, ಕಾಲಿಗೆ ಬೀಳ್ತೀನಿ ಕಣಕ್ಕ, ಮಾಡ್ಬೇಡ ಕಣಕ್ಕ. ಅಕ್ಕ, ಇನ್ನೊಂದ್ಕಿತ ಇಂಥ ಕೆಲಸ ಮಾಡಕ್ಕಿಲ್ಲ, ಮಾಡ್ಬೇಡ ಕಣಕ್ಕ, ಮಾಡ್ಬೇಡ ಕಣಕ್ಕ.
ಎತ್ತೆ ಜುಟ್ಟು, ಏನೇ ಕಾಲಕ್ ಬೀಳೋದು? ಹಾ, ಜಯಮ್ಮನ ಮನೆಯಿಂದ ಹೊರಗೆ ಹಾಕಿಸ್ತೀನಿ. ನೀನಾಗ್ ನೀನೇ ಜಯಮ್ಮನ್ನ ನಾಳೆ ಹೋಗಿ ಕರ್ಕೊಂಬರ್ಬೇಕು. ಈ ಮನೆಯಾಗ ನೀನೇ ಸೊತ್ತು ಕಣಕ ಅಂತೇಳಿ ಕರ್ಕೊಂಬರ್ಬೇಕು. ಇಲ್ಲ ಅಂದ್ರ ನೋಡು, ನಿಮ್ಮ ಅಪ್ಪ ನಿಮ್ಮಮ್ಮಂಗ್ ಕಳ್ಸ್ಬಿಡ್ತೀನಿ ವಿಡಿಯೋನ. ಜಯಮ್ಮನ ಹತ್ರನೂ ಐತಿ. ಏನಾರು ನಕ್ಕಿಕ್ರ ಮಾಡಿ ಅಂದ್ರೆ ಏನ್ ಹೇಳು, ಜಯಮ್ಮಕ್ಕನ್ನ ನೀನು ನಿಮ್ಮ ಮಾಮ ಹೋಗಿ ಕರ್ಕೊಂಬರ್ಬೇಕು. ಕರ್ಕೊಂಬರ್ತೀಯಲ್ಲ?
ಊನಕ್ಕ ಊನಕ್ಕ, ಬೇಕಾದ್ರೆ ಕರ್ಕೊಂಬತ್ತೀನಿ, ಕರ್ಕೊಂಬತ್ತೀನಿ ಕಣಕ್ಕ. ನಾನೇ ಹೋಗಿ ಕರ್ಕೊಂಬತ್ತೀನಿ ಕಣಕ್ಕ, ನಿನ್ ಕಾಲಿಗೆ ಬೀಳ್ತೀನಕ್ಕ. ಅಕ್ಕ, ಫಸ್ಟ್ ವಿಡಿಯೋ ಡಿಲೀಟ್ ಮಾಡಕ್ಕ.
ಎದಕ್ಕೆ ಎದಕ್ ಡಿಲೀಟ್ ಮಾಡ್ಬೇಕೆ? ಮನೆ ಆಳಿ ಎದಕ್ ಮಾಡ್ಬೇಕು? ಬಾ ತೋರಿಸ್ತೀನಿ ಬಾರೆ. ಇನ್ಮೇಲೆ ನರಕ ಐತಿ. ಇಡೀ ಫೋನ್ಗ ಬಿಟ್ಬಿಡ್ತೀನಿ, ಪಬ್ಲಿಕ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಎಲ್ಲ. ನಿಂದು ಒಂದು ಚಕ್ಕಂದನ ಸುಮ್ಕನ ಹೇಳ್ದಂಗ್ ತಿಕಾ ಮುಚ್ಕೊಂಡ್ ಮಾಡ್ಕೊಂಡಿದ್ದಿ ಬೇಸಿರುತ್ತ. ಇಲ್ಲ ಅಂದ್ರ ಪರಿಣಾಮ ನೆಟ್ಗಿರಕ್ಕಿಲ್ಲ, ಸೊಟ್ಟವಾಗಿರ್ತಾವ ತಿಳ್ಕದ್ನ. ನೀನು ಈಗ ಬಂದಿರೋ ಮೊನ್ನೆ ಕುನ್ನಿ ನನ್ ಮಗಳ ಬಗ್ಗೆ ಮಾತಾಡ್ತೇನೆ. ನನ್ ಮಗಳು ಶಾಂತಿ ಬಗ್ಗೆ ನಿನ್ಗೇನೆ ಗೊತ್ತೈತಿ? ಏನ್ ಗೊತ್ತೈತಿ? ಹಾ, ಏನ್ ಗೊತ್ತೈತೆ ಅಂತ ಅರ್ಕೊಂತೀಯ? ಮಾತಾಡೆ ಮಾತಾಡೆ ಲೌಡಿ. ನನ್ ಮಗಳು ಈಗ್ಲೂವೆ ನಾನು ಯಾವನ್ಗಾರ ಕುಂಟುಂಗ್ ತೋರ್ಸಿ ಆ ಸುಂದ್ರನ್ ತೋರ್ಸ್ ಮದುವೆ ಮಾಡ್ಕೊ ಅಂತಂದ್ರು ಮಾಡ್ಕಂತಾಳ. ಏನು ಕೇಳು, ನನ್ ಮಗಳು ನನ್ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸ ಅದು. ನಮ್ಮಮ್ಮ ನನ್ನ ಯಾವುದೇ ಕಾರಣಕ್ಕೂ ಕೆಟ್ಟವ್ರಿಗೆ ಮದುವೆ ಮಾಡಲ್ಲ ಅಂತೇಳಿ ಅಷ್ಟು ನಂಬಿಕೆ ಇಟ್ಕೊಂಡವಳು ನನ್ ಮಗಳು. ನನ್ ಮಗಳು ಪ್ರೀತಿಸ್ತಾವಳೆ ಅಂತ ಒಂದೇ ಒಂದ್ ಮಾತಾಡ್ಬಿಡ್ಲಿ ಕಣೆ. ಈ ಗಂಟೆ ಒಳಗ ಅಮ್ಮ ನಾನ್ ಪ್ರೀತಿಸ್ತಾವನಿ ಅವನ್ನ ಮದುವೆ ಮಾಡ್ಕೊಡು ಅಂದ್ರ ಈ ಗಂಟೆ ಒಳಗ ನಾನ್ ಮಾಡ್ಕೊಡಕ್ ರೆಡಿ ಏನಿ. ನಾನೇನು ಫಸ್ಟ್ ಸಿಂಗಾರಮ್ಮ ಸರಿಯಾಗ್ಲಿ, ಸಿಂಗಾರಮ್ಮನ್ ಒಪ್ಪಿಗೆ ಮಾತು ತಕೊಂಡು ಆಮ್ಯಾಗ ನನ್ ಮಗಳನ್ ಮದುವೆ ಮಾಡ್ಕೊಡುಮ ಅಂತ ಸುಮ್ಮನಿರೋದು. ಆರಕ್ಕೊಂತೀಯಾರ ಆರಕ್ಕೊಳೆ, ನಾನೇನ್ ತಲೆನೇ ಕೆಡ್ಸ್ಕೊಳಕಿಲ್ಲ. ನನ್ ಮಗಳಗ ರಾಜಂಗ ಮದುವೆ ಮಾಡ್ತೀನಿ ನೋಡ್ತೀರ ಹಂಗೇನೆ.
ಅಕ್ಕ ಅಕ್ಕ, ನಿನ್ನ ಹೆಂಗಾರ ಮದುವೆ ಮಾಡ್ಕೊಳ್ಬೇಕು ಕಣಕ್ಕ. ಅಕ್ಕ, ವಿಡಿಯೋ ಮಾತ್ರ ಡಿಲೀಟ್ ಮಾಡ್ಬಿಡು ಅಕ್ಕ. ಅಕ್ಕ ಅಕ್ಕ, ವಿಡಿಯೋ ಮಾತ್ರ ಡಿಲೀಟ್ ಮಾಡ್ಬಿಡು ಅಕ್ಕ, ನಿನ್ನ ದಮ್ಮಯ್ಯ ಅಂತೀನಿ ಕಣಕ್ಕ.
ಆಡಿರಿ ರಾಗಗಳ, ನುಡಿಸಿರಿ ತಾಳಗಳ, ಹಚ್ಚಿರಿ ದೀಪಗಳ, ಒದೆಯಿರಿ ಅಂತ ಮನೆ ಆಳ್ರುಗಳ. ಬರ್ದನೆ ಬಂದನೆ ನನ್ನ ಹತ್ರನೇ ಬರ್ಬೇಕಾಯ್ತಲ್ಲೇ ಲೌಡಿ ನೀನು. ನೋಡ್ತೀರೆ ಇನ್ನ ನಿನ್ನ ಹೆಂಗ್ ಮಾಡ್ತೀನಿ ಅಂತೇಳಿ ನಾನು ಹೇಳ್ದಂಗ್ ಬುಗುರಿ ತರ ಸುತ್ತಿರ್ಬೇಕು. ಇಲ್ಲ ಅಂದ್ರೆ ಇಡೀ ಫೋನಾಗೆಲ್ಲ ನಿನ್ ಫೋಟೋನೇ ಲೀಕ್ ಆಗೋದು. ಏನ್ ಹೇಳು, ನಿನ್ ಫೋಟೋನೇ ಲೀಕ್ ಆಗೋದು. ನಾಳೆ ಹೋಗಿ ನೀನು ನಿಮ್ಮ ಅಮ್ಮ ನಿಮ್ಮತ್ತೆ ಮೂರೂ ಜನ ಹೋಗಿ ಅದು ಹೆಂಗ್ ಒಪ್ಪಿಸ್ತೀಯ ಬಿಡ್ತೀಯ ನನಗ್ ಗೊತ್ತಿಲ್ಲ. ಜಯಮ್ಮ ಈ ಮನೆಗ್ ಬರ್ಬೇಕಷ್ಟೇ. ನಮ್ ವಾರ್ಗಿತ್ತಿ ನಮ್ಮಕ್ಕ ಬರ್ಬೇಕು, ಬರ್ಬೇಕು ಕಣೇ ಬರ್ಬೇಕು. ನಿಮ್ಮಂತೆಯವರು ನಮ್ಮ ಮನೆಗೆ ಬರ್ಬೇಕಿಲ್ವಾ? ನಮ್ ಜಯಮ್ಮನ ಅಕ್ಕ ಮನೆಗೆ ಬರಕಿಲ್ಲ? ನಿಮ್ಮಂತೆಯವ್ರ ಮನೆ ಬಿಟ್ಟು ಹೋಗಕ್ಕಿಲ್ವಾ? ಹೋಗ್ತೀರಿ ಹೋಗ್ತೀರಿ.
ಏನೇ ಲಕ್ಷ್ಮಿ, ಈ ಮನೆಯಾಳಿ ಜೊತೆ ಮಾತಾಡ್ಕೊಂಡು ನಿಂತೀಯ, ನಿಂಗೇನು ಮಾಡಕ್ಕೆ ಏಮಿಲ್ಲೇನಾ?
ನನ್ ಪಾಡು ನನ್ ನಿಂತಿದ್ದವಳನ್ನ ನನ್ ಮಗಳು ಶಾಂತಿ ಬಗ್ಗೆ ಈ ತರದೆಲ್ಲ ಹೇಳಕ್ ಬರ್ತಾಳೆ ಕಣಪ್ಪ ಇವಳು. ಈ ಲೌಡಿ ಎಲ್ಕಟ್ಟೋಳು, ಅದ್ ಹೆಂಗ್ ಕೇಳ್ಬಿಡ್ತಾರೆ ಹೇಳು.
ಏನೋ ನನ್ನ ಮಗಳ ಬಗ್ಗೆ ಮಾತಾಡ್ತಾಳ, ಮಾತಾಡಕ್ಕೆ ಏನಾಯ್ತಂತ? ಹಾ, ಏಳದೇಳು ನೋಡ್ಕಾನ ನನ್ನ ಮಗಳ ಬಗ್ಗೆ ಏನು ಮಾತಾಡ್ತಾಳಂತ?
ನನ್ ಮಗಳು ಶಾಂತಿ ಸಾವುಕಾರಪ್ಪನ ಮಗಳನ್ನ ಲವ್ ಮಾಡಕತ್ತಾಳಂತ, ಅದನ್ನ ಇವಳು ಪುಂಗಕತ್ತಾಳ ಬಂದು.
ಇತ್ತಕ್ ಸರ್ಕೋ ಇಲ್ಲಿ ಒಂಚೂರು, ಇತ್ತಕ್ ಸರ್ಕೋ ಲಕ್ಷ್ಮಿ, ಅದೇನು ಕೇಳ್ತೀನಿ ಸರ್ಕ. ಏಯ್, ನನ್ನ ಮಗಳೇ ನಿನ್ನ ಥರ ಊರು ಬಿಡಾಡಿ ಅನ್ಕೊಂಬಿಟ್ಟಿಯೇನೆ? ಹಾ, ಏ ತೊಡಗಲಿ, ಏನು ಅನ್ಕೊಂಡ್ರದ್ ನೀನು? ಹಾ, ಅವ್ರ ಹೆಣ್ಮಕ್ಳು ಯಾವುದೇ ಆದ್ರೂ ಅವ್ರ ಅಪ್ಪನ ಜೊತೆನೇ ಹೇಳ್ಕೊಳ್ಳೋದು. ಏನು ಹೇಳು, ಅವ್ರ ಅಪ್ಪನ ಬಿಟ್ಟು ಬೇರೆ ಯಾರ ಹತ್ರನೂ ಹೇಳ್ಕೊಳಕಿಲ್ಲ. ರಾಜ ಲವ್ ಮಾಡ್ತಾವನ ಅನ್ನೋದು ನನ್ನ ಮಗಳಿಗೂ ಗೊತ್ತೈತಿ. ನನ್ನ ಮಗಳು ನನ್ನ ಜೊತೆ ಹೇಳ್ಕೊಂಡಾಳ, ನನ್ನ ಹೆಂಡ್ರ ಜೊತೆನೇ ಹೇಳ್ಕೊಂಡಾಳ. ಇಲ್ಲ ಕಣಮ್ಮ, ಈ ಥರ ಇಷ್ಟಪಡ್ತಾವ, ನಾನು ಇಷ್ಟಪಡಕತ್ತಿಲ್ಲ, ನಾನು ನೀನು ತೋರಿಸಿದಪ್ಪ ಹುಡುಗನ ಮದುವೆ ಮಾಡೋದು ಕಣ, ಮದುವೆ ಮಾಡ್ಕೊಳ್ಳೋದು ಫ್ರೆಂಡ್ ಥರ ಇರ್ತೀನಿ ಕಣಪ್ಪ ಅಂತೇಳಿ ಅವ್ಳ ಜೊತೆ ಮಾತಾಡಕತ್ತಾಳೆ ಕಣೆ. ನಿನ್ನೇನೆ ಮಾತಾಡೋದು ನನ್ನ ಮಗಳ ಬಗ್ಗೆ ನೀನು ಏನು ಮಾತಾಡೋದು ಅಂತ ಕೇಳ್ತಿರೋದು? ಅವ್ರ ಮಕ್ಳುಗ ಏನ್ ಬುದ್ಧಿ ಕಲ್ಸಿರ್ಬೇಕು ಅನ್ನೋದು ಅವ್ರ ಅಪ್ಪ ಅಮ್ಮ ಗೊತ್ತಿರ್ತಾವ. ನಿಮ್ಮ ಅಪ್ಪ ಅಮ್ಮ ನಿಂಗೆ ಬೇಸ್ ಬುದ್ಧಿ ಕಲ್ಸಿರ್ತಾರ. ನಿನ್ನಂತ ಮನೆ ಆಳಿ ಅಲ್ಲ ನನ್ನ ಮಗಳು. ನನ್ನ ಮಗ್ಳುಗ ಬೇಸ್ ಒಳ್ಳೆ ಬುದ್ಧಿ ಕಲ್ಸಿವಿ ನಾವು. ನನ್ನ ಮಗಳ ಬಗ್ಗೆ ಇನ್ನೊಂದ್ ಕಿತ್ತ ಏನಾರು ಮಾತು ಕಿತ್ತಾಡಿ ಅಂದ್ರೆ ಕಾಲ್ಮರಿ ತಗೊಂಡ್ಬಿಡ್ತೀವಿ ಕಾಲ್ಮರಿನ.
ಅಣ್ಣ ಅಣ್ಣ, ನನ್ನ ತಪ್ಪಾಯ್ತು ಕಣ, ಇನ್ನೊಂದ್ಸರಿ ಮಾತಾಡಕ್ಕಿಲ್ಲ ಕಣ. ಅಣ್ಣ ಅಣ್ಣ, ಬಾವ ಬಾವ, ಇನ್ನೊಂದ್ಸರಿ ಮಾತಾಡಕ್ಕಿಲ್ಲ ಬಾವ.
ಲಕ್ಷ್ಮಿ, ನಿನ್ನ ಹತ್ರ ವಿಡಿಯೋ ಐತಲ್ಲ, ನನ್ನ ಫೋನಾಗೂ ಐತಲ್ಲ, ಇನ್ನೂ ಒಂದು ನಾಲ್ಕು ಜನ ಕಳ್ಸಿನಿ ಕಣ ಇಟ್ಕೊಳ್ಳಿ ಅಂತೇಳಿ. ಇವಳನ್ನ ಹುಟ್ಟೆಲ್ಲ ಅಡ್ಗಿಸ್ತೀನಿ. ನೀನ್ ಏನಾರು ಕಂಟಿಗೆ ಹೇಳ್ಬೇಕಲ್ಲ, ನಮ್ಗೆ ಗೊತ್ತು ಅನ್ನೋ ವಿಚಾರ. ಇಡೀ ಊರ್ಕ ಪಬ್ಲಿಕ್ ಮಾಡ್ಬಿಡ್ತೀನಿ. ಬೇಸಿ ಮುಚ್ಕೊಂಡು ಕುಂತಿರ್ಬೇಕು, ಏನು ಗೊತ್ತಿಲ್ಲ ನನ್ನ ಹತ್ರ.
ಬಾವ ಬಾವ, ಬೇಕಾದ್ರೆ ಹಂಗೆ ಇರ್ತೀನಿ ಬಾವ. ಬಾವ ಬಾವ, ಈ ಥರ ಎಲ್ಲ ಮಾಡಬೇಡಿ ಬಾವ. ಊರಲ್ಲಿರೋರ್ಗೆಲ್ಲ ಕಳಿಸ್ಬೇಡಿ ಬಾವ. ನನ್ನ ಮಾನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತೆ ಬಾವ.
ಇರೋರ್ಗೆ ಹೇಳ್ಕಳಿ, ಇರೋರ್ಗೆ ಹೇಳ್ಕಳಿ, ಮನೆ ಮರಿದ್ ಇರೋರ್ಗೆ. ಇಲ್ದಿರ ನಿನ್ನಂತಲ್ಲ ಹುಡುಗೇನೇ ಐತಿ. ನಾಳೆ ನಮ್ಮ ಜಯ ಮತ್ತೆ ಬರ್ಬೇಕಷ್ಟೇ ನಮ್ಮ ಮನೆಗ. ಬಂದು ಮನೆಯಾಗ ಬೇಸು ಅವ್ರು ಹೇಳಿದ ಕೆಲಸ ನೀ ಮಾಡ್ತಿರ್ಬೇಕು, ನೀನ್ ಹೇಳಿದ ಕೆಲಸ ಅವ್ರಿಗೆ ಮಾಡಿ ಅಂದ್ರ ಅವ್ರ ಫೋನಾಗೂ ಐತಿ ಕಣ. ಆಗ್ಲೇ ವಿಡಿಯೋ ಕಳ್ಸಿವಿ ನಾವು ಎಲ್ಲರಿಗೂ, ನಮ್ಗೆ ಬೇಕು ಬೇಕಾದವ್ರು ಕಳ್ಸ್ಕೊಂಡಿವಿ. ಜಯಮ್ಮಕ್ಕೇನಿಲ್ಲ, ಒಂದ್ಸರಿ ವಿಡಿಯೋ ತೋರ್ಸುದ್ಲಂದ್ರ ನಿಮ್ ರೆಡ್ಡಿ ಬಾವ ನೀನು ನುಟ್ಲಿಲ್ಲ ಅನ್ಸ್ಬಿಡ್ತೀನಿ, ನ್ಯಾತೆ ಹಾಕ್ಬಿಡ್ತಾನ ತಿಳ್ಕದ್ನ ಫ್ಯಾನ್ಗ.
ಸರಿ ಬಾವ, ಸರಿ ಬಾವ, ಕರ್ಕೊಂಬತ್ತೀನಿ. ನಾನೇನಾರು ಮಾಡಿ ಕರ್ಕೊಂಬತ್ತೀನಿ. ನಿಂದ ಅಮ್ಮಯ್ಯ ಅಂತೀನಿ ಬಾವ. ಡಿಲೀಟ್ ಮಾಡ್ಬಿಡ್ರಿ ಬಾವ, ಡಿಲೀಟ್ ಮಾಡ್ಬಿಡ್ರಿ. ಜಯಮಂಕಂಗ ಹೇಳಿ ಡಿಲೀಟ್ ಮಾಡಿಸಿ ಬಾವ. ಬೇಡ ಬಾವ, ನನ್ನ ಜೀವನ ಹಾಳಾಗೋಗುತ್ತೆ ಬಾವ.
ಇನ್ನ ಹಾಳಾಗಿಲ್ಲ ಕಣೆ, ಹಾಳಾಗುತ್ತೆ ಹಾಳಾಗುತ್ತೆ. ನಿನ್ ಕಂಟಿನ್ಯೂ ಮದುವೆ ಆಗ್ಬೇಕು. ರೆಡ್ಡಿ ಜೀವನದಲ್ಲಿ ಬಂದಿ ಅಂದ್ರ ಕನ್ನಡ ನಡ ಬಿಟ್ಬಿಡ್ತೀವಿ. ಬೇಸ್ ಹೇಳಕತ್ತಾನಿ. ಇದೇ ಲಾಸ್ಟ್ ಫಸ್ಟ್ ನನ್ನ ಮಗಳ ಬಗ್ಗೆ ಇಲ್ದ್ರಲ್ಲಿ ಮಾತಾಡೋದು ಬಿಡೋದು ಕಂಡಿನ ಅಂದ್ರ ತುಳ್ದೆ ಸಹಿಸ್ಬಿಡ್ತೀನಿ ನಿನ್ನ, ಹುಷಾರು.
ಇಲ್ಲ ಬಾವ, ಇಲ್ಲ ಬಾವ, ಇನ್ನೊಂದು ಸಿಕ್ಕಿತ ಈ ಥರ ಮಾಡಕ್ಕಿಲ್ಲ ಬಾವ, ಮಾಡಕ್ಕಿಲ್ಲ. ನನ್ನ ತಪ್ಪಾಯ್ತು ಬಾವ, ನನ್ನ ತಪ್ಪಾಯ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.